ಇರ್ಲಿ ಇರ್ಲಿ.
ಹಾ ಹಾ.
ನೋಡ್ರಿ, ಹೆಣ್ಣು ಮಕ್ಕಳು ಎಲ್ಲಾರು ಹೆಂಗಿರ್ತೈತಿಪ್ಪ ಅಂತಂದ್ರ, ಆನೆಯಾಗಿ ಕಬ್ಬು ತಿನ್ನಕ್ಕಿಂತಲೂ ಇರಿವಿಯಾಗಿ ಸಕ್ರೆ ತಿನ್ಬೇಕಂತ.
ಹಾ ಹಾ.
ಹೆಂಗ್ರಿ? ಆನೆಯಾಗಿ ಕಬ್ಬು ತಿನ್ನಕ್ಕಿಂತಲೂ ಇರುವೆಯಾಗಿ ಸಕ್ರೆ ತಿನ್ಬೇಕಂತ.
ಹೌದು ಹೌದು.
ಮತ್ತ ಹೆಣ್ಣು ಮಕ್ಕಳ ಹಿಂಗ ಇರ್ತಾರೋ, ಗಂಡು ಮಕ್ಕಳ ಹಿಂಗ ಇರ್ತಾರೋ ತಿಳಿಬೇಡ. ಮಗಳು ಗಡಿಬಿಡಿಗೆ ಬಿದ್ದಾಳ್ರಿ ಒಂದ್ ಸ್ವಲ್ಪ. ನೀವು ನಮಗೇನಾರ ಭಯ ಕೊಡ್ಬೇಡ್ರಿ. ಯಾಕ ಮಗಳು ಗಡಿಬಿಡಿಗೆ ಬಿದ್ದಾಳಂದ್ರ, ಇವತ್ ಹೆಂಗ ನಮ್ ಪೂಜಾರಿ ಬಂಧುಗಳನ್ನ ಮದುವೆ ಐತಿ, ಹಂಗ ಊರಾಗ ಒಂದು ದೊಡ್ಡ ಮದ್ವಿ, ಎಂತತ್ತ ಮಕ್ಕಳದು ಒಮ್ಮೆ ಮದ್ವಿ ಇಟ್ಕೊಂಡಿದ್ರಿ.
ಯಾಕ್ರಿಪ್ಪ? ಹಾ ಹಾ. ಹೌದು ಹೌದು.
ದೊಡ್ಡ ಅಗರ್ಭ ಶ್ರೀಮಂತ ತಮ್ಮ ಮಕ್ಕಳ ಜೊತೆ ಓಣ್ಯಾಗ ಬಡಬಗ್ರದು ಎಲ್ಲಾ ಸಾಮೂಹಿಕ ವಿವಾಹ ಇಟ್ಟು ಬಿಟ್ಟಿದ್ದ. ಊರಾಗ ಸ್ವಾಮಿಗಳ ಮನಿತನ ಒಂದೇ.
ಹಾ ಹಾ.
ಸ್ವಾಮಿಗಳ ಮನಿತನ ಒಂದೇ. ಇವೆಲ್ಲಾ ಮಾಡ್ಬೇಕು ಅನ್ನೋದ್ರಾಗ ಸ್ವಾಮಿ ಮೊದಲೇ ಒಬ್ಬನೇ ವಯಸ್ಸಾದ ಮನುಷ್ಯ. ಗಡಿಬಿಡಿ ಒಳಗೆ ಏನ್ ಮಾಡಿದಪ್ಪ ಅಂತಂದ್ರ, ಅಕ್ಕಿ ಕಾಳಕ್ಕ ಟೈಮ್ ಮೀರ್ತೈತೆ ಅಂತ ತಿಳ್ಕೊಂಡ.
ಹೌದು ಹೌದು.
ಒಂದು ಸಣ್ಣ ಹುಡುಗಿ, ಎಟ್ಟ ಒಂದ್ 7-8 ವರ್ಷದ ಆ ಮೊಮ್ಮಗಳಿಗೆ ಆಯಿ ತಗೊಂಡು ಕೂತಿರ್ತಾಳ. ಹಂಗ ಆ ಹುಡುಗಿಗೆ ತೊಟ್ಟಲಕ್ಕ ಕಟ್ಟೋದು ಏನೈತಿ ಬಾಸಿಗೆ ಅಂತ ತಿಳ್ಕೊಂಡ ಎಲ್ಲಾರ ಜೊತೆ ಮೊಮ್ಮಗಳು ತಿಳ್ಕೊಂಡು ಒಬ್ಬಾಕಿ ಆಯಿ ಕೂತಾಳ. ಹಿಂಗ ಆಯಿ ತೊಡಿ ಮೇಲೆ ತಗೊಂಡು ಕೂತಿದ್ರು.
ಹೌದು ಹೌದು.
ಮೊಮ್ಮಗನ ಒಬ್ಬ ತಗೊಂಡು ಕೂತಿದ್ದ.
ಹಾ ಹಾ.
ಗಡಿಬಿಡಿ ಒಳಗ ಅದ ಏನಾಗಿತ್ತು, ಮೊಮ್ಮಗನ ಕೈಯಾಗ ಆ ಹುಡುಗಿಗೆ ತಾಳಿ ಕಟ್ಟತ್ತ ಕೊಟ್ಟಿದ್ದ. ಖರೆ ಆ ಮೊಮ್ಮಗ ಏನ್ ಮಾಡಿತ್ತದು, ಚಲಾಟಕ್ಕಾಗಿ ಆ ಹುಡುಗಿ ಕೊಳ್ಳಾಗ ತಾಳಿ ಕಟ್ಟು ಬದ್ಲಿ ಅದು ಆಟ ಆಡ್ಕೊತ ಹಂಗ ತನ್ನ ಕಿಸಿಯಾಗಿ ಇಟ್ಕೊಂಡು ಕೂತಿತ್ರಿ.
ಹೌದು ಹೌದು ಹೌದು.
ಮಂತ್ರ ಅಂದ್ ಅಕ್ಕಿ ಕಾಯಿ ಎಲ್ಲ ಮುಗಿದು ಮಂದಿ ಎಲ್ಲ ಇನ್ನು ಊಟಕ್ಕೆ ಹೋಗ್ಬೇಕು ಅಂದ್ರೆ ಈ ಹುಡುಗ ಆಡೋದು ಸ್ವಾಮಿ ದೂರಿಂತ್ರ ನೋಡಿದ.
ಹಾ ಹಾ.
ಏನ್ ಗಾತಕತಿ, ಎಲ್ಲಾರಿಗೂ ಎಲ್ಲಾರು ಹುಡುಗರು ತಾಳಿ ಕಟ್ಟ್ಯಾರ ಹುಡುಗಿಯರಿಗೆ, ಈ ಹುಡುಗ ಒಬ್ಬ ಹುಡುಗಿಗೆ ಕಟ್ಟಿಲ್ಲ ಅಂದ್ರ ನಾಳೆ ನೋಡಿದ್ರಂದ್ರ ಗೌಡ್ರು ನಂದ್ ಇಡಂಗಿಲ್ಲ ಅಂತ ತಿಳ್ಕೊಂಡು ಅವ ಏನ್ ವಿಚಾರ ಮಾಡಿದ?
ಏನ್ ಮಾಡ್ತಾರಿಪ್ಪ?
ಸಮಾಧಾನ ಓಣ್ಯಾಗ ಅಡವತ್ನ್ಯಾಗ ಹುಡುಗನ ಅಕ್ಕಿ ಕಾಳದ ಗದ್ದಲದಾಗ ಮಂದಿ ಬೀಗರು ಬೀಜರು ಉಣುದ್ರಾಗ ಅಕಾಡಿ ಇತ್ತು.
ಹಾ ಹಾ.
ಹುಡುಗಿ ಕೊಡುದು ತಗೊಂಡು ಆ ಗದ್ದಲಾಗಿತ್ತು. ಆ ಹುಡುಗನ ಕೈಯನ್ನು ತಾಳಿ ಇಸ್ಕೊಂಡು ಅವ ಇಟ್ಕೊಂಡ. ಇದಕ್ಕೆ ಏನ್ ಮಾಡ್ಬೇಕು?
ಹೌದು ಹೌದು.
ಇವತ್ತು ದೇವ್ರು ಬಂದತಿ ಸೋಮಲಿಂಗ ಹೆಂಗೋ ಪೂಜೆ ಮನ್ಯಾಗ ರಾತ್ರಿ ಬೆಳತಕ ಹಾಡಿಕೆ ನಡೀತಾವ.
ಹಾ ಹಾ.
ಆಗ ಎಲ್ಲಾರು ಹೊರಗ ಹೊರಗ ಹಾಡಿಕೆ ಕೇಳೋರು ಕೇಳ್ತಿರ್ತಾರ, ಹುಡುಗಿ ಎಲ್ಲಿ ಮಲಗಿರ್ತೈತಿ ರಾತ್ರಿ ಗೊತ್ತಿಲ್ಲದಾಗ ಇದಕ್ಕೆ ತಾಳಿ ನಾ ಕಟ್ಟಿ ಬರ್ಬೇಕಂತ ಸ್ವಾಮಿ ಒಂದು ವಿಚಾರ ಮಾಡಿ ಅವಸರ ಗಡಿಬಿಡಿ ಇಟ್ಕೊಂಡು ಕೂತಿದ್ದವ.
ಹೌದು ಹೌದು ಹೌದು.
ಈಗ ಹೆಂಗ ಪೂಜೆಗಳಲ್ಲಿ ನಮ್ಮನ್ನ ಹಾಡಿಕೆ ಕರ್ಸಿರಿ ಹಿಂಗ ನಡೆದಿತ್ತದು.
ಹಾ ಹಾ.
ಅದ್ರಾಗ ಸ್ವಾಮಿ ಏನ್ ಮಾಡಿಬಿಟ್ಟ, ಎಲ್ಲಾರು ಉಂಡು ತಿಂದ ಸ್ವಾಮಿ ಸೋಮ ಈ ಕಡೆ ಹಾಡಿಕೆ ನಡೆದಿತ್ತು. ಇವ ಮಗ ದೇವ್ರ ಕೋಲ್ಯಾಗ ಎಲ್ಲೈತಿ ಆ ಹುಡುಗಿ ತಕಾರಿ ಕಡೆ ಹುಡುಕ್ಯಾಡ್ಕೊಂಡು ನೋಡ್ಕೊಂಡು ಹೋಗಿ ಬರ್ದ್ರಾಗ ಆಯಿ ಮಗ್ಗಲ್ದಾಗ ಕರ್ಕೊಂಡ, ಏನ ಅಕ್ಕಿ ಕಾಳಿಗೆ ಹಾಕಿದ್ರ ಅದೇ ಆಯಿ ಮಗ್ಗಲ್ದಾಗ ಕರ್ಕೊಂಡು ರಾತ್ರಿ ಮಲಗಿದ್ರ ಆ ಖುಷಿಗೆ.
ಹಾ ಹಾ. ಹೌದು ಹೌದು.
ಹಂಗಾರ ಜಪೋ ಇಟ್ಟು ನೋಡ್ರಿ, ಈಗ ಒಂದ್ ಇದಕ್ಕಾಗಿ ಜಪೋ ಇರ್ತತ್ಲೆ, ಕಪ್ಪಿಗೆ ಹಾವು ಹೆಂಗ ಜಪೋ ಇಡ್ತತಿ, ಹಂಗ ಜಪೋ ಇಟ್ಕೊಂಡ ಕೂತ ಯಾವಾಗ ಕಟ್ಟಬೇಕು ಮಂದಿ ಜನದಟ್ನೆ ಅಂತ ಕಡಿಮೆ ಆಕತಿ ಅಂತ ಸ್ವಾಮಿ ಕುಂಡದೊಳಗ ಪಟಕ್ಕನ ಏನ್ ಮಾಡಿಬಿಟ್ಟುಪ್ಪ ಅಂದ್ರ ಲೈಟ್ ಹೋಗ್ಬಿಟ್ಟು.
ಹಾ ಹಾ. ಹೌದು ಹೌದು.
ಲೈಟ್ ಹೋದ ಕೂಡಲೇ ಅದೇನ ತ್ರಿಪೇಸ ಟೂ ಪೇಸ್ ಬದಲಾಕಲ್ಲ, ಬದಲಾಗೋದ್ರಾಗ ಸ್ವಾಮಿ ಇದ್ದಾವ ಏನ್ ಮಾಡಿಬಿಟ್ಟ, ಗಡಬಡಿಸಿ ಈಗ ನನಗೆ ಸಮಯ ಸಿಕ್ಕತಿ ಕಟ್ಟಬೇಕು ತಾಳಿ ಅಂತ ತಗೊಂಡು ಆ ಗುಣದಾಳಿ ತಗೊಂಡು ಮೊಮ್ಮಗಳಿಗೆ ಕಟ್ಟಬೇಕಂದ್ರೆ ಆಯಿ ಕೊಳ್ಳಾಗ ಆಗ್ಬಿಟ್ಟಿತ್ರಿ ತಾಳಿ.
ಹೌದು.
ಆಯಿ ಕೊಳ್ಳಾಗ ಹೋಗಿತ್ತು.
ಹೌದು ಹೌದು.
ಪಟ್ಟ ಲೈಟ್ ಬಂದ ಕೂಡಲೇ ಎಲ್ಲಾರು ಹೊತ್ತೇರಿ ಹಾಡೋರು ಹಾಡೋರು ತಮ್ಮ ತಮ್ಮ ಮನೆಗೆ ಮಂಗಳಾರತಿ ಮಾಡಿ ಹೋದ್ರು. ಬೀಗರು ಬಿಜ್ರು ಮತ್ತೆ ಇವತ್ತು ದೇವರು ಹಾಡ ನಡಿ ನಮ್ಮೂರಿಗೆ ಅಂದ್ರಾಗ ಓಣ್ಯಾಗ ಎಷ್ಟೋ ಮಂದಿ ಮತ್ತೆ ಬೀಗರು ಬಿಜ್ರು ಇನ್ನೋ ಮಂದಿ ಉಳ್ದಿದ್ರಲ್ಲ.
ಹಾ. ಹೌದು.
ಅವಾಗ ಅವ್ರ ಅಂತಾರ, ಯಪ್ಪ ಆಯಿ ಮದ್ವೆ ಆತ, ಆಯಿ ಮದ್ವೆ ಆತ, ಆಯಿ ಮದ್ವೆ ಆತ, ಆಯಿ ಮದ್ವೆ. ಅಲ್ಲ, ಆಯಿ ಗಂಡ ಸಾತ 6 ತಿಂಗಳಾಗೈತಿ, ಇನ್ನೆಲ್ಲಿ ಮದ್ವೆ ಆಯಿಗೆ?
ಹೌದು ಹೌದು.
ಹಂಗ ಮಗಳ ಗಡಬಿಡಿ ಮಾಡಕ್ ಹೋಗ್ಬೇಡ. ಸೋಮದೇವ್ರ ಹಟ್ಟಿ ಒಳಗ ನಾವು ಮನಿ ಶಾಂತಿಗೆ ಹಿಂದಕ್ಕೊಂಡ್ ಬಂದಿದ್ದೀವಿ.
ಹಾ ಹಾ.
ಮತ್ತ ನಮಗೆ ನಮ್ಮ ಪಪ್ಪಾಗ ಕುಡಿಸ್ಯಾರ ಇವತ್ತು ಮನಿ ಶಾಂತಿನ ತಿಳ್ಕೊಂಡ ತಂಗಿ, ಇದು ಮದುವೆದೈತಿವ ಊಟ.
ಹೌದು ಹೌದು.
ಮನಿ ಶಾಂತಿದಲ್ಲ, ಗಡಿಬಿಡಿ ಮಾಡಬೇಡ.
ಹಾ ಹಾ.
ನೀವೊಂದು ಮಾತು ನನಗೆ ಹೇಳಿದಿವ.
ಏನ್ ಹೇಳ್ಯಾರಿಪ್ಪ?
ಮಕ್ಕಳು ಹುಟ್ಟರೆ ಇಂಥವ್ರು ಹುಟ್ಟಬೇಕ.
ಹಾ ಹಾ.
ನಿಮ್ಮಂತವ್ರು ಏನ್ ನೋಡು ಹಡ್ಸಿಗಲ್ಲ ಮಕ್ಕಳು.
ಹೌದು ಹೌದು.
ನಾಳೆ ಮುಂದೆ ಕೂತ ಹತ್ತು ಹೆಣ ಸಿಂಗಾರ ಮಾಡೋರು ಯಾರು?
ಹೆಣ್ಣು ಮಕ್ಕಳ್ರಿಪ್ಪ.
ಹೆಣ್ಣು ಮಕ್ಕಳ. ನಿಮ್ಮಂತಾವ್ ಕ್ವಾಟಗಳಲ್ಲಿ ಕೂತಾವಲ್ಲ ಕಾಂಪಕಾದರಾಗಿ ಹಂಗ ಕುಂಡ್ರದವ್ರು ಇವು.
ಹೌದು ಹೌದು.
ಇಲ್ಲಿ ವಿಷಯ ಏನೈತಪ್ಪ ಅಂದ್ರ,
ಏನ್ರಿಪ್ಪ?
ಇವರು ಮಕ್ಕಳು ಎಂತವ್ರ?
ಹಾ ಹಾ.
ಅಪ್ಪ ಗುಡಿ ಕಟ್ಟ್ಯಾನಂದ್ರ ಮಕ್ಕಳ ಕಳಸ ಇಡವ್ರು ಅಂತಂದಾವ ನಮ್ಮ ಅಂಬಿಕಾ.
ಹೌದು ಹೌದು.
ನೀವೆಲ್ಲರೂ ಕೇಳಿರ್ಲ, ಅಪ್ಪ ಗುಡಿ ಕಟ್ರ ಮಗಳ ಕಳಸ ಇಡಕಿ ಅಂದ್ರ ಮಕ್ಕಳ ಕಳಸ ಇಡವ್ರು ಅಂತ ಮಕ್ಕಳದಾವ ಇವು ಅಂತ ಹೇಳಿರಿ ತಂಗಿ.
ಹಾ ಹಾ.
ಇದ್ರಾಗ ಒಂದು ಮಾತು ನಿನಗೆ ಕೇಳದೈತಿ.
ಏನ್ರಿಪ್ಪ?
ನಮ್ಮ ಹಾಲು ಮತ್ತ ಸಿದ್ಧ ಸಂಪ್ರದಾಯದಾಗ ಹೊನ್ನೂರು ದೇವರ ಹೂಗಾರ, ಶಿಡಾಣ ದೇವರ ಶಿಷ್ಯ, ಕ್ವಾನೂರು ದೇವರ ಪೂಜಾರಿ.
ಹೌದು ಹೌದು.
ಆ ಹಾಲು ಮತಕ ಮೇಲೆ ಗಿರಿಯೋ ಗಿರಿಯೊಂದು ಕ್ವಾನಗನೂರು ಅಂತ ಕರೀತಾರ. ಆ ಗಿರಿಯೊಂದು ಕ್ವಾನಗನೂರು ಕರಿಸಿದ್ರ ಗುಡಿಗೆ ಇನ್ನು ಶಿಖರು ಇಲ್ಲ, ಕಳಸು ಇಲ್ಲ.
ಹಾ ಹಾ. ಹೌದು ಹೌದು.
ಅಪ್ಪ ಗುಡಿ ಕಟ್ಟ್ಯಾನಂತ ತಿಳ್ಕೊ.
ಹಾ.
ಮಂಗಳಾರತಿ ಆಗುವುದಾಗ ಸೋಮದೇವ್ರ ಹುಟ್ಟಿ ಸೋಮದೇವ್ರ ಹಟ್ಟಿ ಸೀಮೆ ದಾಟದ್ರೊಳಗ ಕ್ವಾನೂರು ಕರಿಸಿದ್ರ ಗುಡಿಗೆ ಶಿಖರ ಕಟ್ಟಿ ಕಳಸ ಇಟ್ಟು ಕರೆ ಕುಂಬಾರ ನಿಂಗಪ್ಪ ಮಾಸ್ತರ ಮಗಳ ಹಲಸಂಗಿ ಅಂಬಿಕಾ.
ಹೌದು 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 ಹೌದು.
ಮತ್ತೆ ಇಲ್ಲ ಅಂತಂದ್ರ ಪಕ್ಕ ಇದ ಅಪ್ಪಗ ನಾವ್ ಅನ್ನೋದು ಬೇಡ, ಅವ್ರ ಮುಂದೆ ವಿಚಾರ ಮಾಡ್ತಾರ.
ಹಾ ಹಾ. ಹೌದು ಹೌದು.
ಮಗಳ ಇದೊಂದು ಮಾತೈತಿ, ಇಟ್ಟು ಎತ್ಕೊಂಡ ನಿಮ್ಮ ಅಪ್ಪನ ಕಿಮ್ಮತ್ತ ಸೋಮದೇವ್ರ ಹೊಟ್ಟೆಯಾಗ ಉಳಿಸು, ಬೇಡ ಅಗಸ್ಯಾಗ ವರಿಸಿರಿ ಹೋಗ.
ಹೌದು ಹೌದು ಹೌದು.
ಹೆಂಗ ಮಾಡ್ತೀನಿ ನಿನ್ನ ಕೈಯಾಗೈತಿ ತಂಗಿ.
ಹಾ ಹಾ.
ಇನ್ನೊಂದು ನಾಲ್ಕು ಕುಡಿ ಭಕ್ತಿಯಿಂದ ಚಾಲ ಹಾಡಿ.
ಹಾಡಿ.
ಇನ್ನು ಏನೋ ಅಪ್ಪ ಮಾತಾಡಕತ್ತಾನ, ಇವೆಲ್ಲ ನಿನ್ ಗಳ್ಯಾಗೊಳ್ದಾವ ಇವ. ಯಾಕೆ ಇವು ಸುಮ್ ಕೂತಾವ ಗೊತ್ತೈತೇನ?
ಯಾಕ್ರಿಪ್ಪ?
ಸಣ್ಣ ಸಣ್ಣ ತಮ್ಗಳು ಅಲ್ಲಿ ಒಂದೆರಡು ತಾಳ ಬಡ್ದಾಡ್ತಾವಲ್ಲ ಅವು.
ಹಾ ಹಾ.
ಅವು ಇವು ಎಲ್ಲ ಹೆಂಗದಾವ ಗೊತ್ತೈತೇನ? ಇವು ಎಲ್ಲರೂ ಎದ್ದು ಅಂದ್ರ ತಂಗಿ ಅಪ್ಪನ ಕಿಮ್ಮತ್ತ ಮನ್ಯಾಗ ಹೆಣ್ಮಗಳ ಮೈ ಮೇಲೆ ಅರಿವಿ ಹರಿದಿತ್ತಪ್ಪ ಅಂದ್ರ ಯಾರ ಕಿಮ್ಮತ್ ಹೋಕತಿ ಮಲ್ಲ? ಗಂಡಂದ ಹೋಕತಿ.
ಹೌದು ಹೌದು.
ನಾಲ್ಕು ಮಂದಿಯಾಗ ಇಂಥ ಊರಾಗ ಹಾಡಾಕ್ ಹೋದಾಗ ಮಗಳು ಇಂತಲ್ಲಿ ಬಿದ್ದು ಬಂದಾಳಪ್ಪ ಅಂದ್ರ ಆಗ ಕಿಮ್ಮತ್ ಯಾರ್ದು ಹೋಗತೈತಿ?
ಅಪ್ಪಂದ್ರಿಪ್ಪ.
ಅಪ್ಪಂದ. ಅದಕ್ಕ ಅಪ್ಪ ಗುಡಿ ಕಟ್ರ ಮಗಳ ಮಕ್ಕಳು ಕಳಸ ಇಡೋರ್ದಾರ.
ಹಾ ಹಾ.
ಹೆಂಗ ಕಳಸ ಇಡ್ತೀರಿ ಆ ಕ್ವಾನೂರ್ ಮಠದಾಗ?
ಹಾ ಹಾ.
ಇದು ಹಾಲ ಮತ ಸಿದ್ಧಾಂತಗಳಿಗೂ ಚರ್ಚೆ, ನೀ ಮಾತಾಡಿದ ಮಾತಿನೊಳಗೂ ಚರ್ಚೆ ಐತಿ.
ಹೊತ್ತು ಹಣ್ಣದ್ರಾಗ.
ಹೆಂಗ ನಮ್ಮ ಮಗಳ ಪಾಸ್ ಹಾಕಲ್ಲ ಆಗಲ್ಲ ಅಂತ ತಿಳ್ಕೊಂಡ ನನ್ನ ಎರಡು ಮಾತಿಗೆ ಇಟ್ಟ ಸುಂದರವಾಗಿರ್ತಕ್ಕಂಥ ಒಂದು ಚಾಲ್ ಹಾಡಿ.
ಹೌದು ಹೌದು. ಮಗಳಿಗೆ ಚಾನ್ಸ್.